ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಒಂದು i10 magna ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಅದು 2011 ಮಾಡಲು.
11 ಮಾಡಲ?
ಹ್ಞೂ, ಸೆಕೆಂಡ್ ಓನರು.
ಓನರ್ ಅಣ್ಣ ಸೆಕೆಂಡಾ?
ಸೆಕೆಂಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತಾನ ಗಾಡಿ ಮೇಲೆ?
ಸರ್, ಇಲ್ಲ, ಲೋನ್ ಇಲ್ಲ.
ಲೋನ್ ಇಲ್ಲ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, 60,000 ಓಡಿದೆ.
60,000 ಇದೆಯಾ?
ಹೌದು.
ಟೈರ್ಗಳನ್ನು?
ಸರ್, ಟೈರೆಲ್ಲ 100% ಇದೆ.
100% ಇದಾವ?
ಹಾಂ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಸರ್, ಇದರಲ್ಲಿ AC, power steering.
Power window ಬರ್ತದ?
Power window.
Front ಬರ್ತದ, ಫೋರ್ ಡೋರಾ?
ಎರಡು, ಫೋರ್ ಡೋರ್.
ಫೋರ್ ಡೋರ್, ಫೋರ್ ವಿಂಡೋನಾ?
ಆಮೇಲೆ ಇದು ಲೇಟೆಸ್ಟ್ ಮಾಡಲ್, ಇದು ಓಲ್ಡ್ ಮಾಡಲಿಲ್ಲ.
ಹ್ಞೂ ಹ್ಞೂ
ಲೇಟೆಸ್ಟ್ ಮಾಡಲ್ ಇದು. ಸುಮಾರು ಒಂದು 16ರಿಂದ 17 ಕಿಲೋಮೀಟ್ರ್ವರೆಗೂ ಕೊಡುತ್ತೆ.
ಹೌದಾ?
ಹ್ಞೂ.
ಎಲ್ಲೈತೆ ಲೊಕೇಶನ್ ಗಾಡಿದು?
ಸರ್, ಇದು ಬೆಂಗಳೂರು ಡಿಸ್ಟಿಕ್, ಹೊಸಕೋಟೆ.
ಹೊಸಕೋಟೆ.
ಹಾಂ.
ಅಲ್ಲೇ ಲೋಕಲ?
ಹೌದು ಸರ್, ಲೋಕಲ್, ಮನೆ ಹತ್ರನೇ ಇದೆ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಮ್ಮ ಮನೆ ಹತ್ರನೇ ಇದೆ. ಸರ್, ನಾನು 2.60 ಹೇಳ್ತಾ ಇದ್ದೀನಿ. 2.5ಕ್ಕೆ ಫೈನಲ್ ಆಗುತ್ತೆ.
2.60 ಹೇಳಿದ್ರೆ ಒಂದು 2.5 ಕೊಡ್ತೀರಾ?
2.5ಕ್ಕೆ ಕೊಡ್ತೀನಿ.
2.5 ಫೈನಲ್?
ಹ್ಞೂ, ಹೌದು.
ಹ್ಞೂ ಹ್ಞೂ ಮಾಡಿದ್ರೆ 2011 ಅಲ್ಲ?
ಹೌದು ಸರ್.
2011 ಮಾಡಲು, second owner.
Second owner.
Documents ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಇಂಜನ್ ಎಲ್ಲ ಚೆನ್ನಾಗಿದೆ. ಶೋರೂಮ್ ಮೇಂಟೆನೆನ್ಸ್ ಎಲ್ಲ.
ಹ್ಞೂ ಹ್ಞೂ
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್. Okay okay.
Thank you.
Okay.